ಆತ್ಮೀಯರೇ, ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ. ಇವತ್ತು ಮಕ್ಕಳಲ್ಲಿ ಏಕಾಗ್ರತೆ, ನೆನಪಿನ ಶಕ್ತಿ ಜಾಸ್ತಿ ಆಗಬೇಕಾಗಿದೆ. ಅವರು ಪರೀಕ್ಷೆಗಳಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗಿಲಿಕ್ಕೆ ನಾವೆಲ್ಲರೂ ಆಸೆ ಪಡ್ತೇವೆ. ಹಾಗಾದರೆ ಏಕಾಗ್ರತೆ, ನೆನಪಿನ ಶಕ್ತಿ ಜಾಸ್ತಿ ಆಗಲಿಕ್ಕೆ ಇವತ್ತು ನಮ್ಮ ಮಿದುಳು ಚುರುಕಾಗಬೇಕು. ನಮ್ಮ ಮಿದುಳಲ್ಲಿ 70% ರಿಂದ 80ರಷ್ಟು ಕೊಬ್ಬಿನ ಅಂಶ ಇದೆ. ಆ 70ರಷ್ಟು ಕೊಬ್ಬಿನ ಅಂಶದಲ್ಲಿ 70%ರಷ್ಟು ಒಮೆಗಾ 3 DHA ಇದೆ. ಸೊ ಹಾಗಾದರೆ ಮಿದುಳಿಗೆ ಆಹಾರ, ಮಿದುಳಿಗೆ ಬೇಕಾಗುವಂಥ ಆಹಾರ ಅಂದರೆ ಅದು ಮುಖ್ಯವಾಗಿ ನಟ್ಸು, ಜೊತೆಗೆ ಒಳ್ಳೆಯ ಕೊಬ್ಬು, ಅದ್ರ ಜೊತೆಗೆ ಒಮೆಗಾ 3. ಈ ಒಮೆಗಾ 3 ತುಂಬ ಸಹಾಯ ಮಾಡುತ್ತೆ. ಸೊ ಒಮೆಗಾ 6 ನಮಗೆ ಅಷ್ಟು ಬೇಡ, ಒಮೆಗಾ 3 ಬಹಳ ಬೇಕು. ಒಮೆಗಾ 6 ಇಂದ ಇನ್ಫ್ಲಮೇಷನ್ ಆಗುತ್ತೆ, ಒಮೆಗಾ 3 ಆ್ಯಂಟಿ ಇನ್ಫ್ಲಮೇಟರಿಯ ಕೆಲಸ ಮಾಡುತ್ತೆ. ಅಮೃತ್ ಒಮೆಗಾ ಅನ್ನುವಂಥ ಒಮೆಗಾ 3 ನಾವು ರಿಲೀಸ್ ಮಾಡಿದ್ದೇವೆ. ಬೆಳಗ್ಗೆ ಒಂದು ಅಥವಾ ಸಂಜೆ ಒಂದು ತೆಗೆದುಕೊಳ್ತಾ ಬಂದ್ರೆ 90 ದಿವಸ ನಿಮಗೆ ತೆಗೆದುಕೊಳ್ಳಿಕ್ಕಾಗತ್ತೆ. 90 ಮಾತ್ರೆ ಇರುತ್ತೆ. ಮಕ್ಕಳಿಗೆ, 6 ವರ್ಷ ಮೇಲ್ಪಟ್ಟಂತಹ ಮಕ್ಕಳಿಗೆ ನೀವು ಇದನ್ನು ಕೊಡೋದ್ರಿಂದಾಗಿ ಅವರ ಮೆಮೊರಿ, ಕಾನ್ಸಂಟ್ರೇಷನ್, ಏಕಾಗ್ರತೆ ಹಾಗೂ ನೆನಪಿನ ಶಕ್ತಿ ಜಾಸ್ತಿಯಾಗಿ ಅವರ ಪರೀಕ್ಷೆಗಳಲ್ಲಿ, ಅವರ ಅಭ್ಯಾಸದಲ್ಲಿ, ಅವರ ಒಂದು ವಿದ್ಯಾಭ್ಯಾಸದಲ್ಲಿ ಗಣನೀಯವಾದಂಥ ಬದಲಾವಣೆ ನೀವು ನೋಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಮಕ್ಕಳಿಗೂ ಇದನ್ನು ನೀಡಿ, ಪರಿಪೂರ್ಣ ಆರೋಗ್ಯಕ್ಕೆ ಇದು ಸಹಾಯಕರ.